ಮಾಡಿ ಜುಲೈ ಮೂರನೇ ತಾರೀಖಿಗೆ ಒಂದು ವರ್ಷ ಆಯ್ತು ನೋಡಿರಿ ನಮಗೆ ಬಂದಿತ್ತು ಅವ್ರ ಕಡೆ ಇದ್ದಾಗ ಎಷ್ಟಾಗ್ಯಾವನು ಇದು ಕಣ ಅವ್ರ ಕಡೆ ಆರಲ್ಲಾಗ ಒಂದು ಆರು ಕಣನ ಫಸ್ಟಿಗೆ ಒಂದು ರೀ ಹೊಳ್ಳಿ ಎಂಟಲ್ಲಾಗ ನಾವು ಹೋಗ್ಲೆ ಒಂದು ಕಣಕ್ಕೆ ಹಾಕಿದ್ರು ಅವತ್ತು ಕಣ ಸೆಕೆಂಡ್ ಆಯ್ತು ನಾವು ವ್ಯಾಪಾರ ಮೋಸನ್ ತೊಗೊಂಬಂದೀವಿ ಇವಾಗ ನಿಮ್ಮ ಕಡೆ ಬಂದು ಎಷ್ಟು ವರ್ಷ ಆತನ ಕುರಿ ಒಂದು ವರ್ಷ ಕರೆಕ್ಟ್ ಆಯ್ತು ನೋಡ್ರಿ ಜುಲೈ ಮೂರನೇ ತಾರೀಖಿಗೆ ಒಂದು ವರ್ಷ ಆಯ್ತು ಒಂದು ವರ್ಷ ಒಂದು ತಿಂಗ್ಳು ಆಯ್ತು ನೋಡಿರಿ ಇದು ಕುರಿದು ನಿಮ್ಮ ಕಡೆ ಬಂದು ಎಷ್ಟು ಆಗ್ಯಾವ ನೋಡೋಣ ಇದು ನಮ್ಮ ಕಡೆ ಮೂರಕ್ಕೆ ಈಗ ಇದು ಮರಿಗೆ ಅಂತ ಮುರಾಣ ಹೆಸರಿಡಕ ಕಾರಣ ಏನು ಆರಾರಣ ಮುರಾಣ ಅಂತ ಹೆಸರು ಇಡಕ್ರಿ ನಮ್ಮ ಮೊದಲು ನಾವೇನೋ ಈಗ ಟಗ್ರೀಮ್ ಪೀಡಿ ಹೊಸಬ್ರು ನಾವು ನಾವೇನು ಭಾಳ ಹಳೆ ಏನಲ್ಲ ಎರಡು ಸಾವಿರದ ಇಪ್ಪತ್ತೊಂದರಿಂದ ಫೀಡಿ ಬಂದವರು ನಾವು ಎರಡು ಸಾವಿರದ ಇಪ್ಪತ್ತೊಂದು ಫೆಬ್ರವರಿ ಹದಿನಾಲ್ಕರಿಂದ ಈ ಟಗ್ರೀಮ್ ಫಿಡಿ ಬಂದರು ನಾವು ನಮ್ಮ ಮಳೆಯನ್ನು ಕರ್ಕಿಕಟ್ಟಿಗೆ ಜಯಸಿಂಹ ಅಂತ ಆಡಿದ್ದು ರಾಯಲ್ ಕಿಂಗ್ ರಾಜ ನರಸಿಂಹ ಹರಿಯ್ ಜಯಸಿಂಹ ಕರ್ಕಟ್ಟಿ ಜಯಸಿಂಹ ಅಂತ ಆಡ್ತಾವೆವು ಅವ ಹೆ ಹೆಸ್ರ ಮ್ಯಾಗ ತಂದು ಕೊಟ್ಟಲಿ ನಾವು ಒಂದು ಎರಡು ಮರಿಗಳು ತಂದು ಅವಸ್ರ ಮ್ಯಾಗ ಆಡಿಸಿದೀವಿ ನಮ್ಮಂತಕ್ಕೆ ಯಾವ ಕನನ ಮಾಡಿಲ್ಲ ಅವು ಮುಂದೆ ಇಕ್ಕಟ್ಟ ಕುಸುಗಲ್ಲಾಗ ರಾಯಪ್ಪನಾರದ ರಾಣ ಕುಸುಗಲ್ ಅಂತ ಒಂದು ಟಗರ್ ಹುಬ್ಳಿ ಹತ್ರ ಕುಸುಗಲದ್ದು ಆ ಟಗರ್ ನಾವು ವ್ಯಾಪಾರ ಮುಗಿಸ್ ಸುಮ್ಮಂದಿವಿ ಅದು ಒಂದು ಕಣ ಹಾಕಿದ್ದೀವಿ ಬೇರೆ ಹೆಸ್ರ ಮ್ಯಾಗೆ ಆಡಿಸಿ ಆಡಲಿಲ್ಲ ಅದು ಆಲಿಕ್ಕಟ್ಟು ಆರ ಅಂತೇಳಿ ಕೊಟ್ಟು ಆಡಿಸಿದೀವಿ ಅವತ್ತು ಅವತ್ತದು ಭಾಳ ಜೋರು ಆಟ ಆಡಿಸಿ ಸ್ಟಾರ್ಟ್ ಮಾಡ್ತೀವಿ ಹಿಂಗಾಗಿ ನಾವು ಕಂಟಿನ್ಯೂ ಆರ ರಾಣ ಅಂತ ಇಟ್ಕೊಂತ ಬಂದ್ಬಿಟ್ಟಿವಿ ಈ ಮರೀದ್ ಕಣದಾಗದು ಆಟ ಹೆಂಗ್ ಆಡತ್ರಿ ಡಿಸೈ ಹೊಡತರಿ ಇದ್ರ ಏನಿದ್ರು ಒಂದು ಎರಡ್ ಮೂರು ಹೊಡ್ದೆ ಆಲ್ಮೋಸ್ಟ್ ಹೆಚ್ ಆನ್ ಆಡಿದ್ದ ಆಡಿದ ಡಿಸೈ ಹೊಡ್ದಕ್ ಒಂದ್ ಮೂರ್ ಹೊಡ್ದಕ್ ನಾಕ್ ಹೊಡ್ದಕ್ ಹೊಡ್ಕೊಂತ ಮಾಡಿ ಎಲ್ಲ ಕಣದಾಗ್ರಿ ಕೆಲವೊಂದು ಕಣದಾಗಟ ಮತ್ತೆ ಬಾರಿ ಪೈಪೋಟಿ ಮರಕೊಳಿದ್ವು ಅಂದ್ರೆ ಮುಂದ್ ಅಪೋಸಿಟ್ ಮರಿನೂ ಸ್ಟ್ರಾಂಗ್ ಇದ್ದು ಅಂದ್ರೆ ಅವಾಗ ಫೈಟ್ ಆಗೋದಲ್ರಿ ಹದಿನೈದು ಇಪ್ಪತ್ತು ಹೊಡ್ತ ನಾವು ಆಡಿದ್ ನೋಡಿದ್ದೊಂದು ಹತ್ತು ಹದಿನೈದು ಇಪ್ಪತ್ತು ಹದಿನೈದು ಇಪ್ಪತ್ತು ಹೊಡ್ತಾನ ನೋಡಿದ್ರಿ ಲಾಸ್ಟ್ ಇದನ್ನ ಹದಿನೈದು ಇಪ್ಪತ್ತು ಹೊಡೆದಕ್ ಇದೆ ಜೇಸಿಲ್ ಹಾಕೊಂತ ಮಾಡಿ ಟಾರ್ಗೆಟ್ ಅವ್ರು ಹೇಳ್ತಾರೀ ಮುಂಚೆ ಓನರ್ ಓನಾರ್ ಹೇಳ್ತಾರ ಕಲಾಪನಾರ ಹೇಳಿದ್ರಿ ಇದು ಸೋತ್ ಕುರಿಮ್ಯಾಗ ಹಾಳೆ ಎಪ್ಪತ್ತೆಂಬತ್ ಹೊಡತ ಆಡಿ ಹೊಡೆದ ಇತಿಹಾಸ ಐತ್ರಿ ಇದ್ರದ ಒಂದ್ ಎರಡ್ ಮೂರು ಮಣಿ ಮ್ಯಾಗ ಆಡ ಹೊಡೋತ್ರಿ ಸೋತ್ ಮರಿಗೆ ಆಡಿ ಹಚ್ಚ ಹೊಡೆದ್ ಹೊಡೆದ ಇತಿಹಾಸ ಐತಿ ಇದ್ರದ ನಮ್ ಬಂತಕ್ಕಂತರ ಅಷ್ಟೇ ನೋಡಲಾ ಒಂದ್ ಎಪ್ಪತ್ತೆಂಬತ್ ಹೊಡ್ತಾ ಅಂತ ಅವ್ರು ಕಲ್ಲಾಪನಾರ್ ಹೇಳದಂಗ ಟಾರ್ಗೆಟ್ ಅಂತ ಹೇಳ್ತಾರ ಅವ್ರು ನಾವಿನ್ನ ಅಷ್ಟು ಹೊಡೆತದ್ದ ಎಲ್ಲಿ ನೋಡಿಲ್ಲ ಈಗ ನಿಮ್ಮ ಮರಿದು ಇಷ್ಟೆಲ್ಲ ಕಣ ಈ ಮರಿನ ಯಾರು ಯಾರದು ಕೇಳ್ಯಾರ ವ್ಯಾಪಾರಕ್ಕೆ ಕೇಳ್ಯಾರೀ ಕಣ ಒಂದು ಲಕ್ಷಕನ ಪಾಸ್ಟ್ ಆಗಿ ಕೊಡ್ಲಿ ಅವಾಗೂ ಕೇಳಿದ್ರಿ ಒಂದೈದು ಲಕ್ಷ ಕೇಳಿದ್ರು ಮುಂದೆ ಬೆಳಗ್ಗೆ ಕಣ ಜನವರಿ ಇಪ್ಪತ್ತಾರಕ್ಕೆ ಆಡಿ ಬಂತು ಅವಾಗನು ಅವತ್ತು ನಾಲ್ಕನೇ ರೌಂಡಿಗೆ ಕಟ್ ಆಯ್ತು ಮರಿ ನಾಲ್ಕನೇ ರೌಂಡಿಗೆ ಆದ್ರು ಅವತ್ತು ಐದೈದುವರೆ ಲಕ್ಷ ತನಕ ಕೊಡ್ತೀವಿ ವ್ಯಾಪಾರಕ್ಕೆ ಬಂದಿದ್ರು ಪೂರ ನಾವು ಮರಿನ ಕೊಡಂಗಿಲ್ಲ ರೀ ಕೊಡೋ ಕೊಡಲಾರ ಉದ್ದೇಶಕ್ಕೆ ನಾವು ಸುಮ್ಮನೆ ಅವ್ರ ಮುಂದೆ ಯಾರಿಗೇ ರೇಟ್ನು ಹೇಳಿಲ್ಲ ನಾವು ಅವರಾಗಲೇ ಕೇಳಿದ ರೇಟ್ ಅದು ನಾವು ನಾವ್ ಅಂತ ಯಾರ ಮುಂದೆ ಹೇಳಕ್ ನಾವಿಲ್ಲ ಕೊಮ್ಮರಿ ಕೊಡೋ ಇಟ್ಟಿಲ್ಲ ನಾವು ಆಡಸ್ಬೇಕನ್ನೋದು ವಿಚಾರಕ್ಕ ಅದೊಂದ ಕಟ್ಕೊಂಡ್ ಬಂತಿವಿ ಮನೆಯಾಗ ನಮಗೂ ಆಡಿಸೋ ಪ್ರೇಮಕ್ ಅದೊಂದ್ ಕಟ್ಕೊಂಡ್ ಬಂತೀವಿ ನೋಡ್ರಿ ಐದರಿಂದ ಆರ್ ಲಕ್ಷ ತನಕ ಕೇಳಿದಂತೂ ಐತಿ ಕಣ ಫಸ್ಟ್ ಫಸ್ಟ್ ಆಯ್ತಲ್ರಿ ಕಣದಾಗ ಈ ಮರಿದ ಆಟ ಹೆಂಗಿತ್ತ ನವಲ ಕಣಕ್ಕ ಹೋಗುವುದ ನಮ್ಗ ಅವತ್ತು ಇಚ್ಛತ್ರಿ ಆ ಏನಪ್ಪಾ ಅಂತಾರ ಅವತ್ತೊಂದ್ ಇಲ್ಲಿ ಹದಿನೈದು ಸಾವಿರ ಕಣ ಇತ್ತ ಗಾಡಿ ಮರಿ ಗಾಡಿ ಹಾಕೋತಾನೆ ಅಂತ ಅಂತೇಳಿ ನಾವು ಡಿಸೈಡ್ ಮಾಡಿಲ್ಲ ಅವತ್ತು ಹೋಗಿ ಕುಟ್ಲೆ ಕೊಳಸಿದ್ರೆ ಹದಿನೈದು ಸಾವಿರ ರೈಟ್ ಐಟಿ ನೌಲು ನವಲಕನ ಒಂದು ಲಕ್ಷ ಕಣ ಮನೆಯಾಗ ಹುಡುಗ್ರ ಏನಂದ್ರೆ ನೌಲ್ ಹುಕ ನಮ್ ಆಡ್ಲಿ ಬಿಡ್ಲಿ ಬಟ್ ಅಲ್ಲಿ ಹಾಕೋಂಗಣ ಅಂತಂದ್ರೆ ಆಡ್ತಾನು ಕಾನ್ಫಿಡೆಂಟ್ ನಮ್ಗೆ ಐತಿ ಏನು ಅಲ್ಲೆಲ್ಲ ದೊಡ್ಡ ದೊಡ್ಡ ಮರಗಳು ಕುಡೀತ ನಮ್ದು ಅವಾಗ ಇನ್ನೂ ಆರು ತಿಂಗ್ಳು ವಯಸ್ಸು ಎಂಟು ತಿಂಗಳ ಎಂಟು ಎಂಟಲ್ಲಿ ಬಂದು ಒಂದು ಆರು ತಿಂಗಳಾಗಿತ್ತು ಆಯ್ತು ನೌಲ್ ಅನ್ಕೋದಿವಿ ಒಳ್ಳೆ ಒಳ್ಳೆ ಮರಗಳು ಕುಡಿದ್ವಿ ಅಲ್ಲಿ ಚಲೋ ಚಲೋ ಮರಗಳು ಎಲ್ಲ ಟಾಪ್ ಮರಗಳು ಅಲ್ಲಿ ಏಕ ಚಲೋ ಆಡ್ತೀವಿ ಒನ್ಯೇ ರೌಂಡ್ನಾಗ ಅದು ಗುಡಸಾಗರ ಚಿನ್ನು ಕೊಡ್ತಿ ಅದ್ರ ಜೊತೆ ಆಡ್ತಿವಿ ಹೊಳೆ ಎರಡನೇ ರೌಂಡ್ ಧಾರವಾಡ ನಾಗಲಿಂಗ ಕುಡಿತು ಅದ್ರ ಜೊತೆ ಮೂರನೇ ರೌಂಡ್ ನರವನ ಕರೆಯಾಗಿ ಕುಡಿತ್ರಿ ನಮ್ಗೆ ಸ್ವಲ್ಪ ಆ ನರ್ವನ ಕರೆಯಾದ್ರೂ ಜೋರ ಆಟ ಅದ್ರದ್ದು ಪಾಪ ಅದ್ರ ಮ್ಯಾಗನು ಚಲೋ ಆಡ್ತಿ ಅದನ್ನು ಅದನ್ನು ಅದ್ರ ಜೊತೆನೂ ಆಡಿ ಮತ್ತು ಮುಂದೆ ನಾಲ್ಕನೇ ರೌಂಡಿಗೆ ಒಂದು ಇದು ಕುಡ್ತಿರಿ ಯಾವುದದು ಇದ್ರದ ಮರಬೋದು ಮರಿ ಮರಬೋದು ಕುಡಿತ್ರಿ ಹೊಳೆ ಸೌಡಿಲ್ಲ ಸೌಕರ್ಯ ಅಂತ ಅದನ್ನು ಅದ್ರ ಜೊತೆ ಆಡ್ರಿ ಐದನೇ ರೌಂಡಿಗೆ ಕಿತ್ತೂರು ಡಾಲಿ ಕೊಡ್ತಿವಿ ಮೂರು ಮರಿ ಉಳಿದು ಎಂಟಲ್ಲಿ ಇದು ಬಹುಮಾನದಾಗ ಮೂರ ಮರಿ ಉಳಿದು ಫಸ್ಟ್ ಸೆಕೆಂಡ್ ತರ್ಡಿಗೆ ಮೂರು ಮರಿ ಉಳಿದು ಕಿತ್ತೂರು ಡಾಲಿ ಒಂದು ಉಳಿದಿತ್ತು ಇದೊಂದು ಉಳಿದು ಅರ ರಾವಣ ಉಳಿಯುತ್ತ ಮುಂದೆ ಹುಬ್ಬಳ್ಳಿ ರಾವಣಿತು ಇವಾಗ ಮೂರ ಮರಿ ಉಳಿದು ನಾವು ಏನು ಒಟ್ಟು ಒಂದು ನಂಬರ್ ಆದ್ರೆ ಅನ್ನೋ ವಿಚಾರಕ್ಕೆ ಬಂದಿದ್ದೇವತ್ ಅವತ್ತು ಒಳ್ಳೆ ಒಳ್ಳೆ ಅದ್ರ ಜೊತಿನೂ ಕಿತ್ತೂರು ಡಾಲಿಗೆ ಕಿತ್ತೂರು ಡಾಲಿಗೆ ಒಂದು ಎರಡು ಮೂರು ಹೊಡೆತಕ್ ಅದೊಡತಿ ಅದು ಪಾಸ್ ಆದ್ ಮುಂದೆ ಹುಬ್ಬಳ್ಳಿ ರಾವಣ ಜೊತಿನ ಬಾರಿ ಚಲೋ ಆಡ್ತಿರಿ ಹುಬ್ಬಳ್ಳಿ ರಾವಣ ಜೋರು ಮರಿ ಅದು ಬಾರಿ ಜೋರು ಮರಿ ಅದು ಏಕ ಟಾರ್ಗೆಟ್ ಮರಿ ಅದ್ರ ರೀತಿನೂ ಚಲೋ ಆಡ್ತಿ ಚಲೋ ಆಡ ಪಟ್ ಫಸ್ಟ್ ಅಂತೂ ಆತ್ರಿ ಪಾಪ ಚಲೋ ಆಡ್ತಿ ನಮಗೂ ಬಾಳ ನಮಗೂ ಆತ ಒಂಥರ ಮನಸ್ಸಿಗೆ ಬಾಳ ಒಂಥರ ಖುಷಿ ಅಷ್ಟ ಆತ ಅಷ್ಟು ಭಾವಗ್ನೂ ನಾವು ಕೆಲವೊಬ್ರು ಮಾತಾಡಿದ್ರೆ ಅದೇನ ಆಡುತ್ತೋ ಅದೇನ್ ಮಾಡುತ್ತೋ ಅಂತ ಅಂದಿದ್ರಲ್ಲ ಅಂತ ಒಂದು ಲಕ್ಷದ ಕನ್ನ ಮಾಡ್ಬೇಕಾದ್ರೆ ಸಣ್ಣ ಎದ್ದಂತ ಹೇಳಿ ಅದು ಅವತ್ತು ಒಟ್ಟು ಚಲೋ ಆಡಿ ಅದು ಫಸ್ಟ್ ಆತಲ್ಲ ಭಾಳ ಸಂತೋಷ ಆಯ್ತು ನಮಗೊಂದು ಹಾಕೋಣ ಅವತ್ತು ಈ ಮರಿದ ಫುಡ್ ಮೇಂಟೆನ್ಸ್ ಎಲ್ಲಾ ಏನೇನು ಮಾಡ್ತೀವಿ ನಾವು ಫುಡ್ ಮೇಂಟೇನ್ ಅಂದ್ರೆ ಇದಕ್ಕೆ ಬೆಳಗ್ಗೆ ಎದ್ದು ಕೊಟ್ಟಲೆ ನಾನು ಹಾಕಿರ್ತೀನಿ ರೀ ಒಂದು ಹತ್ತು ತತ್ತಿ ಹಾಕ್ತೀನಿ ರೀ ನಾವೇನೋ ಜವಾರಿ ಹಾಕೋದಿಲ್ಲ ಫಾರಾಮ್ ತತ್ತಿ ಒಂದು ಹತ್ತು ತತ್ತಿ ಹಾಕ್ತೀವಿ ಬಿಟ್ಟು ಬಿಡ್ತೀವಿ ಮುಂದೆ ಇಕ್ಕಟ್ಟ ಎಂಟು ಆರು ಗಂಟೆಗೆ ತತ್ತಿ ಹಾಕಿರ್ತೀವಿ ಬೆಳಗ್ಗೆ ಒಂದು ಎಂಟು ಎಂಟುವರೆಗೆ ಒಂದು ಎರಡು ಒಂದಿಷ್ಟು ಹೋಲ್ ಹುಲ್ತಿರ್ತೀವಿ ರೀ ಮೇವ ಮೇವು ಹೊತ್ತೀವಿ ಮೇವು ಹೊತ್ತಿ ಹನ್ನೊಂದು ಗಂಟೆಗೆ ಒಂದುವರೆ ಲೀಟ್ರ್ ಹಾಲು ಹಾಕ್ತೀವಿ ಅಲ್ಲಿಂದ ಸಾಯಂಕಾಲ ತನಕ ಪೂರ ಗ್ಯಾಪ್ ಏನೋ ಹಾಕಲ್ಲ ಮತ್ತು ಸಾಯಂಕಾಲ ಏನಾಯ್ತು ನೋಡಿರಿ ಯತಾಸ್ತಿ ಹುಡುಗರು ಒಂದ್ ಸೀರ್ ಕಾಳ ಒಂದ್ ಕೆಜಿ ಕೆ ಕೆಜಿ ಕಾಳ ಹುಳಿ ಕಾಳು ಹಾಕ್ತಾರ ಒಂದ್ ಸ್ವಲ್ಪ ಮ್ಯಾಗ ಮ್ಯಾಗ್ ಹಾಕ್ತಾರೆ ಹುಲ್ಲು ತುರುಕ್ತಾರ ಆಮೇಲೆ ಒಂದು ಲೀಟರ್ ಮ್ಯಾಗ ಒಂದು ಹಾಲು ರೀ ಅಷ್ಟು ಬಿಟ್ರ ಮತ್ತೆ ಏನಿಲ್ಲ ಬ್ಯಾರೆ ನಾವೇನ ಕಣಕ ಹಾಕೋದ್ ಹಾಕ್ಬೇಕಂದ್ರೆ ನೀವು ಯಾವ ತರ ರೆಡಿ ಮಾಡ್ತೇವ ಮರಿ ಅಂದ್ರೆ ಈಗ ವಾಕಿಂಗ್ ಇಟ್ಟಿರ್ತಾರೆ ಹುಡುಗರು ಕಂಟಿನ್ಯೂ ವಾಕಿಂಗ್ ಇಡ್ತಾರೀ ಕಣಕ್ ಅಂತ ಏನಿಲ್ಲ ಹುಡ್ಗರು ಬೆಳೆ ಸಾಯಂಕಾಲ ಡೈಲಿ ವಾಕಿಂಗ್ ವಾಕ್ ವಾಕಿಟ್ಟಿರ್ತಾರ ಇವತ್ತು ಹಾಕ್ಬೇಕಂತ ವಿಚಾರ ಬಂತಂದ್ರ ಹಾಕುದ ಮೊದಲ ನಾವೇನಾದ ಮೊದಲ ಆ ಕಣಕ್ ಹಾಕ್ಬೇಕ ರೆಡಿ ಮಾಡ್ಬೇಕು ರೆಡಿ ಮಾಡ್ಬೇಕಂತ ಏನ್ ವಿಚಾರ ಮಾಡಲ್ಲ ಇವತ್ತು ಹಾಕ್ಬೇಕು ಅನ್ನೋ ವಿಚಾರ ತಿಳಿಯಾ ಬಂತಂದ್ರ ಹಾಕೊಂಡೋಗುದು ಹಾಕೊಂಡೋಗುದು ಆ ಸುಮ್ಬಾರದು ನಂಬರ್ ಆದ್ರೂ ಅಷ್ಟ ಖುಷಿ ನಂಬರ್ ಆಗ್ಲಿಕ್ಕು ಅಷ್ಟೇ ಖುಷಿ ಟ್ರೀಟ್ಮೆಂಟ್ ಅಂದ್ರ ಅದ ರೀ ಇಲ್ಲಿ ನಮ್ಮ ಹುಚ್ಚಾಪನರ್ ಸೀನಿಯರ್ನ ಕೇಳ್ತೀವಿ ಹೆಚ್ಚನ ಈಗ ನಮ್ಮ ಗ್ರೂಪ್ನಾಗ ಇರ್ತಾರೆ ಎಲ್ಲಾರು ಟಕ್ನಿ ಗ್ರೂಪ್ನ್ಯಾಗ ಇದ್ದಾರೆ ಏನು ಮಾಡ್ತೀವಿ ಅವ್ರಿಗೆ ಕರ್ದು ಕರಿತೀವಿ ಬಂದು ತಗದ್ರ ನೋಡ್ತಾರ ನೋಡಿ ಅದಕ್ಕೆ ಏನಾಗಿರುತ್ತೆ ಸಮಯ ಪಟ್ಟಂಗೆ ಕಡೆ ಡಾಕ್ಟ್ರ್ನ ಕರಿಸ್ತೀವಿ ಇಲ್ಲಿ ಡಾಕ್ಟ್ರುಗಳು ಸ್ವಲ್ಪ ಚಲೋ ಅದ ಇಲ್ಲಿ ನಮ್ಮ ಭಾಗದಾಗ ಯಾರು ಫೋನ್ ಮಾಡಿದ್ರು ಪಾಪ ಬರ್ತಾರೆ ಡಾಕ್ಟ್ರುಗಳ್ದು ಏನೂ ಇದಿಲ್ಲ ಬಂದು ಏನಿದು ನೋಡಿ ಟ್ರೀಟ್ಮೆಂಟ್ ಕೊಟ್ಟೋಗ್ತಾರೆ ಈ ಗ್ರೂಪ್ ಒಳಗೆ ಇಂಟರ್ ಒಳಗೆ ಅಂದ್ರೆ ಇದೊಂದೇ ಇದ್ದನು ನಿಮ್ಮ ಗ್ರೂಪ್ ಒಳಗೆ ಯಾವಾರು ಬರೀ ಅದಾವ ಗ್ರೂಪ್ನ್ಯಾಗ ಅದಾವೆ ರೀ ಗ್ರೂಪ್ನ್ಯಾಗ ಅಂತಂದ್ರೆ ಹೆಸ್ರು ಒಂದು ಕೊಡಂಗಿಲ್ಲ ರೀ ಬೇರೆ ಬೇರೆ ಅವ್ರ ಹೆಸ್ರು ಮ್ಯಾಗ ಆಡ್ತಾವು ಆದ್ರೆ ಎಲ್ಲ ನಮ್ಮ ಅನ್ನುವಂಥದ್ದು ಸ್ವತಃ ನಮ್ಮ ಮನೆಯಾಗ ಟಗರ್ ಇರ್ತಾವು ಈಗ ನಾವ್ ಎಷ್ಟು ನಮ್ ನಮ್ದ ಅಂತ ಹೆಂಗೆ ವಿಚಾರ ಮಾಡ್ತೀವಿ ನಮ್ಗ ಸುತ್ತ ಆಲ್ಮೋಸ್ಟ್ ಇಲ್ಲ ನಮ್ಮ ಆಜುಬಾಜ್ ಹಳ್ಳಿಯವರೆಲ್ಲರೂ ಅಹ್ ನಮ್ಗೆ ಒಟ್ಟ ಯಾರು ಇದು ಅಪೋಸಿಟ್ ಮಾಡಂಗಲ್ಲ ಅವ್ರಿಗೆ ನಾವು ಅಪೋಸಿಟ್ ಮಾಡಂಗಲ್ಲ ಎಲ್ಲರೂ ಅನ್ಕೊಂಬತ್ತು ಹೆಚ್ಚು ಮತ್ತೆ ನಮ್ಮ ಟಗರ ಅಂತೇಳಿ ಆಡಿಸ್ತಾರೆ ಎಲ್ಲಾರು ಕೂಡಿ ಈಗ ನಮ್ಮ ನಮ್ಮ ಕುಡಿದು ಹಚ್ಚಂಗಿಲ್ಲ ನಾವು ಒಂದ್ ಯಾವ್ದು ಯಾವ್ದು ರೇಡ್ ದನ್ಕೊಂದಿರುತ್ತೋ ಅದನ್ನ ಹೊರಗೆ ಬಿಡ್ತೀವಿ ಸ್ವಲ್ಪ ಯಾವ್ದು ಉಬಾರಿ ಇರುತ್ತೋ ಅದನ್ನ ಜೈಸೇಲಿ ಮಾಡ್ಕೊಂಡು ಮುಂದಿನ ಮರಿಗಳು ಹೊಡಿಸ್ಕನ್ಕೂಲ ಆಗತ್ತ ಉದ್ದೇಶಕ್ಕೆ ನಮಗೇನ ನಮ್ ನಮ್ ಒಳಗ ಚಲೋ ಐತಿ ಒಟ್ಟು ಒಂದ್ ಗ್ರೂಪ್ ಚಲೋ ಐತೀ ನಮ್ಮ ಮೈಂಡ್ ಒಂದ್ ನಮ್ದು ಇರೋ ದೊಡ್ಡ ಮರಿ ಒಂದ್ ತೀರ್ಕೊಂತರಿ ದುರ್ಗದವಿ ನಮ್ದುರ್ಗದಿ ಹೀರೋ ಅಂತ ಹೇಳಿ ಅದು ದೊಡ್ಡ ಮರಿ ಅದ್ ಪುಟ್ಟ ಪಾಯ್ಸನ್ ಸ್ವಲ್ಪ ಆಗಿ ಬಹಳ ಪ್ರಯತ್ನ ನಾವು ಧುನಿಯ ಪ್ರಯತ್ನ ಮಾಡಿದ್ವಿ ಲಾಸ್ಟಿಗೆ ಆಪರೇಷನ್ ಮಾಡಿದ್ವಿ ಮಾಡ್ಸೀವಿ ಡಾಕ್ಟರ್ ಗಳಿಂದ ಎಲ್ಲ ಮಾಡಿದ್ರು ಉಳಿಸ್ಕೋಬೇಕು ಕಡಿಕ್ಲಾ ಲಾಸ್ಟಿಗೆ ಅಟ್ಲೀಸ್ಟ್ ಆಡದ್ ಬ್ಯಾಡ ನಮಗ ಮನೆಯಾಗರ ಬರೀ ಇದ್ರಿಗ್ ನಿಂತರ ಸಾಕನ್ನೋ ಒಂದು ಉದ್ದೇಶಕ್ಕೆ ಯಾರು ಮೂರು ದಿವ್ಸ ಬಹಳ ಪ್ರಯತ್ನ ಮಾಡಿದ್ವಿ ಅದೊಂದು ಬಲಗ ಇದ್ದಂಗಿತ್ತು ನಮಗ ನಮಗೆ ಎಲ್ಲ ಕುಮಾರ್ಗಳಿಗೆ ಏನಿತ್ತು ಹೆಚ್ಚಿದ ಮರಗಳಿದ್ದು ನಮ್ಮ ಕಡೆ ಬಟ್ ಅದೊಂದು ತೀರ್ಕೊಂಡು ಮಾಡಿ ಎಲ್ಲ ಒಂದು ಬಹಳ ಕೆಟ್ಟ ಆಗಿಬಿಟ್ಟು ನಮಗೆ ಯಾಕಂತಂದ್ರೆ ನಮ್ದು ಏನಾರು ಹೆಚ್ಚು ಕಡಿಮೆ ಆ ಮರಿಯ ಹೊಡೆಸ್ತೇನು ಧೈರ್ಯ ಇತ್ತು ಆ ಮರಿಲೆ ಸ್ವಲ್ಪ ಪೈಪೋಟ ಆದ್ರೆ ಈ ಮರಿಯಲ್ಲಿ ಹೊಡೆಸ್ತೇನು ಧೈರ್ಯ ಇತ್ತು ಬಟ್ ಈಗ ಒಂದ್ ಅದ ಮರಿ ನಮ್ಗೆ ಕಳ್ಕೊಂಡು ಅದೊಂದು ಸ್ವಲ್ಪ ಬಹಳ ಕಷ್ಟ ಆಗೈತಿ ಇನ್ನೊಂದು ಸಲಗ ಅಂತ ಆಡ ಮುಲಗ್ ಅಂತ ಹೇಳಿ ಮುಂಚೆ ಎಲ್ಲ ಚಲೋ ಇದ್ದು ನಮ್ಮಲ್ಲಿ ತಗ್ರಿ ಇನ್ನ ಮುರ್ವ ಬೀರ್ಲಿಂಗೇಶ್ವರ ಲಿಂಗೇಶ್ವರ ಬೀರ ಬೀರ್ ನಮ್ಮ ನಮ್ ಪ್ರವೀಣಿಂದ ಐತೆ ಬಾರಿ ಮರಿ ಅದು ಏಕ ಒಟ್ಟ ನಂಬರ್ ಏಕಪ್ಪ ಆಡ್ಕೊಂತ ಏಕ ನಂಬರ್ ಆಯ್ತು ಸಣ್ಣ ಮೂರ್ ತಿಂಗಳು ಎಂಟನೇ ಮೂರ್ ತಿಂಗಳಾಗಿದ್ದಾನೆ ಕಣ ಅದಕ್ಕೂ ಒಂದ್ ಸ್ವಲ್ಪ ಇವರು ಟಗರ್ ಬಾಳ್ ವಾಕಿಂಗ್ ಮಾಡ್ಸಕ್ ಕುಕ್ಕರ್ ಇವ್ರು ವಾಕಿಂಗ್ ಮಾಡ್ಸಕ್ ವಾಕಿಂಗ್ ಮಾಡ್ಸಿತಿ ರನ್ನಿಂಗ್ ಮಾಡಿಸ್ತಾರಲ್ಲ ಅದು ಡೇಂಜರ್ ಅದು ಓರ್ಲೋಡ್ ಇದ್ ಮರಿ ಕಾಲ್ ಚಲಕ್ ಅಂದಂಗ ನರದ್ದು ಸ್ವಲ್ಪ ಪಾಲ್ಟ್ ಆಗಿ ಕಾಲ ಡೊಂಕ ಆಗ್ಬಿಟ್ಟ ಮರಿ ಹಿಂಗಾಗಿ ಪಾಪ ಅದೊಂದ್ ಮರಿ ನಮ್ಗೆ ಒಳ್ಳೆ ಲಾಸ್ಟಿಗ್ ಅದ ಬರಕ್ ಕೊಟ್ಟು ಅದೊಂದ್ ಮರಿ ಚಲೋ ಇದ್ ಮರಿ ಹೋತು ನಮ್ಮಲ್ಲಿ ಎಲ್ಲಾ ಗ್ರೂಪ್ ನಾಗ ಇದ್ ಚಲೋದ ರೀ ಎಲ್ಲಾರು ಚಲೋ ಚಲೋದ್ರ ಎಲ್ಲಾರು ಹಿಂಗಾಗಿ ಹೆಸರು ಬೇರೆ ಬೇರೆ ಅಷ್ಟೇ ಗ್ರೂಪ್ ಒಂದ್ ಈಗ ನೀವು ಕುರಿ ಬಂದು ಎಷ್ಟು ವರ್ಷ ಆಯ್ತು ನಾನು ನಾವು ಫ್ರೀಡಿ ಟಿಗರ್ ಟಗರಿನ ಫ್ರೀಡಿ ಬಂದ ಎರಡು ಸಾವಿರದ ಇಪ್ಪತ್ತೊಂದು ರೀ ಫೆಬ್ರವರಿ ಹದಿನಾಲ್ಕ ಒಂದು ಗದಗಿನ ಮರಿ ನಿಂಜಾ ಗ್ರೂಪ್ ಅಂತೇಳಿ ಒಂದು ಕಾಡ್ಲಾಡ್ತಿತ್ತು ರೀ ಹಾಳ ಆ ಮರಿ ನಮ್ಮ ಮಳೆಯಾಗ ತುಂಬಿ ಅವತ್ತು ಜಾನಮಿಟಿಗನ್ ತಂದು ಹಾಕಿದ್ವಿ ಅವತ್ತು ಫಸ್ಟ್ ಆಯ್ತು ನಾಲ್ಕಾಲಾಗ ಅವತ್ತಿಂದ ಆ ಟಗರಿನ ಫಿಡಿಗೆ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರಾಗ ನೋಡಿರಿ ಫೆಬ್ರವರ್ ಹದಿನಾಲ್ಕನೇ ತಾರೀಕು ಎರಡು ಸಾವಿರ ಇಪ್ಪತ್ತೊಂದು ಅವತ್ತೇ ಈ ಟಗರಿನ ಫೀಡಿ ಬಂದವರು ಟಗರಿಂದ ಮೊದ್ಲು ನೋಡಕ್ಕೆ ಹೊಕ್ಕಿದ್ವಿ ಬಟ್ ನಾವು ಟಗರ್ ಕಟ್ಟಿದ್ರಿ ಮನೆಯಾಗ ಎಲೆ ಯಾವಾಗಾರ ಭಾಳ ಅಪರೂಪಕ್ಕೆ ಹೋಗಿದ್ವಿ ದೊಡ್ಡ ಕಣ ಇದ್ದಾಗ ನೋಡಕ್ ಹೋಕಿದ್ವಿ ಅಷ್ಟೇ ನಾವು ಈಗ ಒಂದ್ ನಾಲ್ಕು ನಾಲ್ಕೂರು ದಿವಸ ಆತ್ ನೋಡ್ರಿ ನಾ ಇವಾಗ ಇದು ಮೂರು ನಾಲ್ಕು ನಿಮಗ್ರ ಆನಂದ ಇಲ್ಲ ನೋಡಿ ನಿಮ್ಮ ಈಗ ವ್ಯವಸ್ಥಾಗಿ ಕುರಿ ಕಟ್ಟಬೇಕನ್ನ ಹುಡುಗರಿಗೆ ನೀವು ಅವ್ರಿಗೆ ಏನು ಯಾವ ತರ ಕುರಿ ಕಟ್ ಟಗರ್ ಕಟ್ಟ್ರಿ ಕಟ್ಟಬ್ಯಾಡ ಅಂತಲ್ಲ ಬಟ್ ಏನೈತಿ ಯಾರ ಅನುಭವ ಇದ್ದವ್ರು ನೋಡಿ ಯಾರ ಕಡೆ ಅಂದ್ರ ಕೇಳಿ ಅವ್ನ್ ಸರ ಯಾವುದೂ ಮಾಡಬಾರ ಟಗರ್ ತೊಗೋಬೇಕಾದ್ರೆ ಹೆಂಗ ಬಂದಾಗ ಹಳೆ ವಿಡಿಯೋಗಳು ತೋರಿಸಿರ್ತಾರ ಆ ವಿಡಿಯೋ ನೋಡ್ಕೊಟ್ಲೆ ನಾವು ಆ ಮರಿ ನೋಡಿ ಹೊಡ್ದಿ ಹೊಡ್ದು ಹೊಡಿಸಬೇಕನ್ನುವಂತ ಉದ್ದೇಶಕ್ಕೆ ಯಾರು ಟಗರ್ ತಗೋಬೇಡ್ರಿ ತಂದು ತಾಳ್ಮೆ ಬೇಕಿತ್ತು ಟಗ್ರಿ ಫೀಡ್ನಾಗ ಬಂದ ಕುಟ್ಲೆ ಕಣ ಹೊಡಿತ ಕಣ ಇವತ್ತ ಮಾಡ್ಬೇಕು ನಾವು ಕಣ ಅಂತಂದ್ರ ತಗರಿ ಯಾರು ಕಟ್ಟಕ್ ಬೇಡ್ರಿ ತಾಳ್ಮೆ ಎಷ್ಟು ತಗೋತಿವಿ ನಾವು ಅಷ್ಟ್ ಮುಂದದ ಹಿಂದಿಲ್ಲ ಬಂದು ಎಂತ ಆಡಲಾ ಟಗರ್ದು ಆಡದ ಮುಂದ ತಾಳ್ಮೆ ಬೇಕು ಮುಂದೇನೈತ್ ನೋಡ್ರಿ ಮೇಸುದು ಮೇಂಟೆನೆಸ್ ಏನಾಯ್ತಾ ಅದು ಮೇನ್ ಇಂಪಾರ್ಟೆಂಟ್ ಐತಿ ನೀವ್ ಏನೋ ಹೆಚ್ಚು ಕಡಿಮೆ ಒಂದ್ ಸಲಕ ಲೋಡ್ ಮಾಡಕ್ ಟಗರ್ ಏನಾರ ಮಾಡಿ ಅತಿ ಊರ ಊರಾಗ ಏನಾರ ಹುಯ್ಯಂತ ನಾವು ಜಾಸ್ತಿ ಕಾಳುಗಳು ಹೊತ್ತಿ ಜಾಸ್ತಿ ಏನರ ತಿನಿಸಿ ಫುಡ್ ಪಾಯಸನ್ ಆಗಿ ಮರಿಗಳು ಸಾಯೋ ಚಾನ್ಸ್ ಐತಿ ಹಿಂಗಾಗಿ ನಾವು ಹಿಂದಕ್ಕಿಂತ ಒಂದು ನಮ್ಮ ಫೋಟೋ ಐತಿ ನೋಡ್ರಿ ಆ ಮರಿ ದೊಡ್ಡ ಮರಿ ಕಳ್ಕೊಂಡಿ ನಾವು ಗೊತ್ತಾಗಿಲ್ಲ ಅನುಭವ ಕೊರತೆ ಇನ್ನೊಂದು ಮರಿ ಅದಕ್ಕಿಂತ ಮೊದಲು ಒಂದು ಎರಡ್ ಐದು ಇಪ್ಪತ್ತೊಂದ್ರೋ ದೊಡ್ಡ ಕಿಮ್ಮತ್ತಿಂದ ಆಗ ಆಗೋದು ಅದು ಅವಾಗ ನಾವು ಬ್ರಿ ಫುಡ್ ಪಾಯಸನ್ ಬನ್ನಿ ಮನೆ ಬಂದು ಹದಿನಾರನ ದಿವ್ಸಕ್ಕೆ ಮರಿ ತಿರ್ಕೊಂಡ್ತಿ ತಂದು ಐದು ದಿವ್ಸ ಕಂಟಿನ್ಯೂ ಕಣಕಿ ಐದು ದಿವ್ಸ ಫಸ್ಟ್ ಐತಿ ಹದಿನಾರು ದಿನ ಅನುಭವ ಇಲ್ಲ ನಮ್ಗೆ ಅನುಭವ ಇತ್ತಂತ ನಾವು ಉಳಿಸ್ ಹೋದ್ ಮರಿ ಅನುಭವದ ಕೊರತೆ ಇರೋದ್ರಿಂದ ಏನ್ ಮಾಡ್ಬೇಕನ್ನೋ ಗೊತ್ತಾಗ್ಲಿಕ್ಕೆ ಅದು ಮರಿ ಕಳ್ಕೊಂಡಿವಿ ಈ ಮರಿ ಕಳ್ಕೊಂಡಿವಿ ಹಿಂಗಾಗಿ ನಾವು ಮೇಸು ವಿಚಾರದೊಳಗೆ ಯಾರ ಹುಡುಗರು ಇನ್ನೂ ಒಂದು ಸ್ವಲ್ಪ ಕಮ್ಮಿನ ಮೇಯಿಸಬೇಕು ಅತಿ ಮರಿಗಳಿಗೆ ಲೋಡ್ ಆಗುವಂಥದ್ದು ಅದ ಕರ್ಗಸ್ಕೊಳ್ಳುವಂತ ಫುಡ್ ನೀವು ಹಾಕ್ರಿ ಅಂತ ಹೇಳತ್ತಿಲ್ಲ ನೀವು ವಿಟಾಮಿನ್ ಹಾಕ್ತಿರಿ ನಾವು ಡ್ರೈ ಫುಡ್ ಹಾಕ್ತಿರಿ ಏನ ಹಾಕ್ರಿ ಹಾಕಿದ್ರು ಮರಿ ಕೆಪಾಸಿಟಿ ನೋಡ್ರಿ ಅದು ಮರಿ ಆಕ್ಟಿವ್ ನೋಡ್ರಿ ರಾತ್ರಿ ಮಲ್ಕೋಬೇಕಾದ್ರೆ ನೀವು ಮರಿ ಹ್ಯಾಂಗ್ತಿ ಆಕ್ಟಿವ್ ನೋಡ್ರಿ ಎದ್ದು ಕುಟ್ಲೆ ಫಸ್ಟ್ ಟಗ್ರ ಅಂತ ಹೋಗಿ ನೋಡ್ರಿ ಕರೆಕ್ಟ್ ಹಿಕ್ಕಿ ಹಾಕೈತಿಲ್ಲ ಉಚ್ಚಿ ಆಯ್ತಲ್ಲ ಕರೆಕ್ಟ್ ಇದು ನೋಡಿದ್ರಿಂದ ಮರಿಗಳು ನಮ್ದು ಇವತ್ತಿನ ಹೆಂಗ ಇವತ್ತು ಹೆಂಗೈತಿ ನಾಳಿಗೆ ಹೆಂಗೈತಿ ಇವತ್ತು ನಿನ್ನಿಗೆ ಹಂಗೈತೆ ಅನ್ನೋದು ಆಕ್ಟಿವ್ ಗೊತ್ತಾಗತ್ತ ನಮಗ ನನ್ನ ವಿಚಾರ ಅಂತ ನಾನು ರಾತ್ರಿ ಹನ್ನೊಂದು ಗಂಟೆಗೆ ಮಕ್ ಬೇಕಾದ್ರೂ ಟಗ್ರಿ ಅಂತ ಒಂದ್ಸಲ ಒಂದ್ ಹತ್ತು ನಿಮಿಷ ಕುಂತ ಅದು ಇಕ್ಕಿ ಕರೆಕ್ಟ್ ಹಾಕೈತಿ ನೋಡ್ ಕುಂದ್ ಬೆಳಗ್ಗೆ ಎದ್ದು ಕುಟ್ಲೆ ಬಂದ್ ಫಸ್ಟ್ ನೋಡೋದು ಅದನ್ನ ಟಗರಿ ನಾನು ಯದ್ದಾರ ಮಕ್ಕ ಇಲ್ಲ ಗೊತ್ತಿಲ್ಲ ನನಗೆ ಎದ್ದು ಮೊದಲು ಟಗರಿ ಮುಖ ನೋಡಿದ್ಮಾಗ ಮುಂದ್ ನನ್ನ ಕೆಲಸ ಸ್ಟಾರ್ಟ್ ನಮ್ಮ ನಮ್ ರೀ ಇಲ್ಲಿ ಅವನ ಜಾಕಿ ನಮ್ಮ ಒಟ್ಟು ಗ್ರೂಪ್ಗೆ ಆಡ್ಸಾವಂದ್ರ ಅವನ ಒಬ್ಬನ ಒಟ್ಟು ಒಟ್ಟು ಟೋಟಲಿ ನಮ್ಮ ಆಜುಬಾಜು ಎಲ್ಲ ಅವನ ಅಂತ ಹೇಳಿ ಇಲ್ಲ ನಮ್ಮ ನಮ್ ಹುಡುಗನ ಅವ ಎಲ್ಲಾ ಮರಗಳು ಅವನ ಆಡಸ್ಕೊಂತ ನಮ್ಮ ಮೊದಲಕ್ಕೆ ಹಿಂದಕ್ಕೆ ಒಟ್ಟು ಅವ್ನ ಆಡಸ್ಕೊಂತ ಇವತ್ತಿಗೂ ಅದ ಮರಿ ಅವನ ಆಡಸ್ತಾನ ಈಗ ಕಣದಾಗದು ಈ ಮರಿ ನೀವು ಅದು ಹೆಂಗ ಮರಿ ಮೂಮೆಂಟ್ ಮುಂದಿನ ಹೊಡೆದ್ ಬಿದ್ದಂಗೆ ಬರ್ತಾನೆ ಇಲ್ಲಿ ಅಂದ್ರೆ ಆತ್ರೂ ಒಂದು ಒಂದು ಪಸ್ನ್ಯಾಗ ಒಂದು ಎರಡು ಸ್ಲೋ ಬರುತ್ತೆ ಆಮ್ಯಾಗ ಆತರು ಹೊಡೆತ ಹೆಂಗೆ ಡಿಸೈಡ್ ಬೀಳಕತ್ತವಲ್ಲ ಹಂಗೆ ಹೆಚ್ಚಿಗೆ ಬರ್ತಾನೆ ಮೂಮೆಂಟ್ ತಂಕರ ಐತನ ಟಗರ್ ಮೂಮೆಂಟ್ ಏನಾರ ಇರ್ಲಿಕ್ಕೆ ಅಂದ್ರೆ ತಕೊಂಬಿಡ್ತೇವೆ ನಾವು ಭಾಳ ಉದ್ದಾಡಕ್ಕೆ ಹೋಗಂಗಿಲ್ಲ ಮೂಮೆಂಟ್ ಮಾಡ್ಲಿಕ್ಕೆ ಅಂದ್ರೆ ತಕೊಂಬಿಡ್ತೇವೆ ಇಷ್ಟೆಲ್ಲ ಕಣ ಮಾಡಿತಾನ ನಿಮ್ಗೆ ಅದ್ರೊಳಗೆ ಇಷ್ಟವಾದ ಕಣ ಅಂದ್ರೆ ಯಾವ್ದು ಆಗೈತೆ ಇಲ್ಲಿ ಮೊನ್ನೆ ಬಾಲ್ಕೋಟ್ಯಾಗ ಆಡಿತನ ಈಗ ಒಂದು ಎರಡು ತಿಂಗ್ಳಾಯ್ತು ಐವತ್ತು ಸಾವಿರ ಕಣ ಇತ್ತು ಅವತ್ತು ಮೂರು ನಂಬರ್ ಆತ ಬಾರಿ ಚಲೋ ಟಾರ್ಗೆಟ್ ಆಡ್ತಾನೆ ಅವತ್ತು ಒಂದು ಮಿನಿಮಮ್ ಒಂದು ಅರವತ್ತು ಹೊಡೆತ ಆಡತ್ತೆನ ಟಗರ್ ಅದ ಕಣ ಮನ್ಷಿನ ನಮ್ಗೆ ಇದು ಹಾಯೆಸ್ಟ್ ಆಡಿ ದನದ ಅಂತ ಕಣ ಅಂದ್ರೆ ಯಾವ್ದು ಬಾಲ್ ಕೊಟ್ಕಣಾನ ಅವತ್ತು ಎಲ್ಲ ಮರಿ ಮ್ಯಾಗೂ ಎಲ್ಲ ಭಾರಿ ಚಲೋ ಮರಿ ಕುಡಿದ್ದು ಇಷ್ಟು ಮರಿ ಮ್ಯಾಗ ಒಂದು ಇಲ್ಲ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತು ಹೊಡ್ತಾ ಆಡೇತಾನ ಟಗರ್ ಕಡಿಮೆ ಆಡಿ ಪ್ರೈಸ್ ಅದ ಅಂತ ಕಣ ಅಂದ್ರೆ ಯಾವ್ದು ಕಡಿಮೆ ಆಡಿದ್ದಂದ್ರಣ ನೀರಿಲ್ಕಿರಿ ಫಸ್ಟ್ ನೀರಿಲ್ಕಿರಿ ಹಾಕ್ತಿದ್ವನ ಅಲ್ಲೇ ತರ್ಡ್ ಪ್ಲೇಸ್ ಆಯ್ತು ಅಲ್ಲಿ ಕಡಿಮೆ ಆಡಿತ್ತನ ಅಷ್ಟೊಂದು ಹತ್ತು ತೊಡ್ತಾ ಆಡಿತ್ತು ನಾ ಇವಾಗ ನಿಮ್ಮದು ಪರಿಚಯ ನಮ್ದು ನಮ್ಮ ಪರಿಚಯನ ಹುಚ್ಚೇಶ್ ಮುರ ಅಂತ ಈ ತೆಗ್ರೀ ಪೀಡಿಗೆ ಬಂದ್ರೆ ಸೋಲಿಲ್ಲ ಸರ್ದಾರ ಅಂತ ಉಂಡಾಡ್ತಿದ್ರಿ ಅವಾಗಿಂದ ಪೀಡಿ ಬಂದಿರು ಅವ ನೀರಿಕೆರೆ ಸುಭಾಷ ಹೆರ್ಕಲ್ಲ ಸಿಂಧೂರ ಅಧ್ಯಕ್ಷ ಮುತ್ತಣ್ಣ ರೀ ಅವರು ಜಮಕಟ್ಟಿ ಅಂಕೂಟಿ ಅವಾಗಿಂದ ನಾವು ಅವಾಗ ಏನು ನನ್ನಕಿನ ಹಾಫ್ ಚಡ್ಡಿ ಮ್ಯಾಗ ಅಡ್ಡಾಡ್ತಿದ್ವಿ ನಾವು ಅವಾಗಿನ ಸುಟ್ಟು ಈ ಪೀಡಿಗೆ ಬಂದರೆ ಕಂಟಿನ್ಯೂ ಅದಾಗಿದೆ ಈ ಮರಿಯಿಂದ ಆಟ ಆಟ ನಾ ನಡಬರ್ಕ ಅವರು ನಮ್ಮ ರಂಜಾನ್ ಬೈ ಹೇಳಿದ ಪ್ರಕಾರ ಮೂರು ಕಣ ಏನೈತಲ್ರಿ ತೊಗೊಂಬಂದ ತಕ್ಷಣ ರೆಡಿ ಮಾಡ್ಕೊಂಡು ತೂ ರೆಡಿ ಮಾಡಿದ್ರೆ ಕುರಿ ಇದು ಅಲ್ಲದಾಗ ನಾ ಒಳ್ಳೆ ಏನು ಪಾರ್ಟ್ ಇರ್ಬೋದು ಅಂತೇಳಿ ಅವರೂ ಟೆನ್ಷನ್ ಮಾಡ್ಕೊಂಡು ಹಂಗ ಚೆಕ್ ಮಾಡ್ಬೇಕಂತೇಳಿ ಒಂದು ದಿವ್ಸ ಚೆಕ್ ಮಾಡಾಕತಿ ಸಿಮಿಕೆರಿ ಕಿರಣ್ ಬಂದು ಅವನು ಚೆಕ್ ಮಾಡುವುದಿಂದ ಹಿಂಗಿಂಗ್ ಪಾರ್ಟ್ ಐತಾನ ಉಚೇಷನ್ ಕರ್ಸು ಅಂತೇಳಿ ಅವ ಹೇಳುವಾಗ ಒಳ್ಳೆ ಅವನು ನಾನು ಕುತ್ಕೊಂಡು ಬಂದು ನೋಡಿದ್ವಿ ಭಾಳ ಅಂದ್ರೆ ಹಿಂದ್ಗಡೆ ಸ್ವಲ್ಪ ಕ್ವಾಚಿ ಬಟನ್ ಎಲ್ಲ ಬಂದು ಅದಕ್ಕೆ ಅವರು ಮೊದಲೇ ಓನರ್ ಏನೈತಿ ಪ್ಯಾಕಿಂಗ್ ಮಾಡಿದ್ರು ಹಿಂದ್ಗಡೆ ಕೋಡ್ ನಡಬಾರ್ದು ಅಂತೇಳಿ ಒಂದೇ ಸೇಮ அது ஒன்ட்டார லா டச்சப் லாம்பி உடத்தல ஆ டப் ஒட் பாக்கிங் பிடி அது க்ளீன் மாதிரி ஆட்டன் கிடைத்த தகு தக்ன நீர் கிரிக்கணும் மூறு நம்பர் மாந்தது ஆமே நெக்ஸ்ட் சீதா நவ் குந்தே நர் குந்தக்குாக்கி அல்ல அது எஸ் அந்த கணரே ஹுளிழி பாக அது தார்வாட் பாக்ராந்த கன அல்ல ஏன்ரிக்கிட்டு அந்த அந்த ஸ்டார்ட் மாரி இன்னும் ஆல்லர் வந்தில் அவ்வளோ குறி ಕಂಟಿನ್ಯೂ ಹಂಗೆ ಆಡ್ಕೊತಾನೆ ಬರ್ತೈತಿ ಎಂಥ ದೊಡ್ಡ ಸೈಜ್ ಇರಲಿ ಎಂಥ ತೂ ಅಜ್ಜ ತೂಕದೂ ಇರಲಿ ಎಂಥ ಹೊಡ್ತ ಅದು ಹೆಂಗೆ ಬಂದು ಹೊಡಿತೈತಿ ಹೊರತಾಗಿ ನಾಲ್ಕು ಸ್ಟೆಪ್ ತಗೊಂಡು ಕೊಡ್ತೇಂತಂದ್ರೆ ಮೂರು ಬೇಡ ನಾ ಆರು ಹೊಡೆತನಾಗ ಡಿಶಾರ್ಜ್ ಮಾಡಿ ಉಗಿದ್ಬಿಡ್ತೈತಿ ಅದ್ರ ಟಾರ್ಗೆಟ್